Hi friends, good morning, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಮನೇಲಿ ಒಂದು ತಿಂಗಳಾದಮೇಲೆ ನಾನ್ ವೆಜ್ನ ಮಾಡ್ತಾ ಇರೋದು. ಒಂದು ತಿಂಗಳಿಂದ ಕಾರ್ತಿಕ ಅಲ್ವಾ, ಸೊ ಹಾಗಾಗಿ ತಿಂದಿರಲಿಲ್ಲ. ಇವತ್ತು ನಾನ್ ವೆಜ್ ಮಾಡ್ತಿದ್ದಾರೆ ನಮ್ಮಮ್ಮ ಬೆಳಗ್ಗೆ ಬೆಳಗ್ಗೆನೆ. ನಮಗೂ ಆಫೀಸ್ಗಾಗುತ್ತೆ ಬೇಗ ಬೇಗ ಅಂತ ಒಂದೇ ಸಲ ಟಿಫನ್ಗೂ ಲಂಚ್ಗೂ ಅಂತ ಬೆಳಗ್ಗೆನೆ ಮಾಡ್ತಿದ್ದಾರೆ. ಇನ್ ಕೇಸ್ ನಾವು ಹೋದರೆ ಇನ್ನು ಅವರೇ ಮಾಡ್ಕೋಬೇಕು, ಅದಕ್ಕೋಸ್ಕರ ಬೆಳಗ್ಗೆನೆ ನಮಗೋಸ್ಕರ ಎಲ್ಲರಿಗೂ ಟಿಫನ್ಗೆ ಅಂತ ರೆಡಿ ಮಾಡ್ತಾ ಇದ್ದಾರೆ. ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನಮ್ಮಮ್ಮ ನೋಡಿ ಅಲ್ಲಿ.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಮನೆ chickenbiryani ಮಾಡ್ತಾ ಇದ್ದೀನಿ, ಮತ್ತೆ ಗ್ರೇವಿ ಮಾಡ್ತಾ ಇದ್ದೀನಿ.
ಗ್ರೇವಿ. ಫ್ರೆಂಡ್ಸ್, ನಾನೇನು ಹೇಳಿದ್ದೆ ಅಂದರೆ ಚಿಲ್ಲಿ ಚಿಕನ್ ಹೇಳಿದ್ದೆ. ಚಿಲ್ಲಿ ಚಿಕನ್ ಮಾಡ್ತಿದ್ಯಾ?
ಇವಾಗ ಚಿಲ್ಲಿ ಚಿಕನ್ ಮಾಡಲ್ಲ.
ಪ್ಲೀಸ್ ಅಮ್ಮ, ಚಿಲ್ಲಿ ಚಿಕನ್ ಮಾಡಮ್ಮ.
ನೋಡಿ, ಬಿರಿಯಾನಿಗೆ ಸ್ವಲ್ಪ ಫಸ್ಟೇ ಕಲಸಿಕ್ತೀನಿ, ಸ್ವಲ್ಪ ಉಪ್ಪು ಹಾಕಂತೀನಿ.
ಇದು ಬಿರಿಯಾನಿಗೆ
ಇದು ಬಿರಿಯಾನಿ ಮಾಡೋಕ್ಕೆ ಚಿಕನ್ ಎತ್ತಿಕೊಂಡು ಗ್ರೇವಿಗೆ ಅಂತ ಇಟ್ಕೊಂಡಿದ್ದೀನಿ.
ಓಕೆ, ಮ್ಯಾರಿನೇಟ್ ಮಾಡ್ಕೋತಿದ್ದಾರೆ ಫಸ್ಟು.
ಸ್ವಲ್ಪ ಚಿಲ್ಲಿ ಪೌಡರ್,
ಉಪ್ಪು, ಚಿಲ್ಲಿ ಪೌಡರು.
ಯಾಕೆಂದ್ರೆ ಅಲ್ಲಿ ಹಾಕಿದೀವಿ ಆಗ್ಲೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಓಕೆ, ಎಷ್ಟು ಸ್ಪೂನು?
ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಾಕು ಒಂದು ಸ್ಪೂನ್.
ಮನೇಲೇ ಮಾಡ್ಕೊಂಡಿರೋದು ಫ್ರೆಂಡ್ಸ್ ಇದು, ಹೋಟೆಲೆಲ್ಲ ಥೂ ಸಾರಿ ಅಂಗಡಿಲಿ ತಂದಿರೋದಲ್ಲ.
ಮನೇಲೇ ಮಾಡಿರೋದು. ಮೊಸರಿಲ್ಲ, ನಿಂಬೆಹಣ್ಣು ಹಾಕ್ತಾ ಇದ್ದೀನಿ.
ಮೊಸರು ಹಾಕೋಬೋದು.
ಹಾಕ್ಬೋದು, ಮೊಸರಾದ್ರು ಹಾಕೋಬೋದು, ನಿಂಬೆಹಣ್ಣಾದ್ರೂ ಹಾಕೋಬೋದು.
ಓಕೆ,
ನಾನಿಲ್ಲಿ ನಿಂಬೆಹಣ್ಣೆ ಹಾಕ್ತಾ ಇದ್ದೀನಿ ನೋಡಿ.
ಒಂದು
ಬೀಜ ಹೋದ್ರೆ ಕಹಿ ಆಗುತ್ತೆ.
ಅರ್ಧ ನಿಂಬೆಹಣ್ಣು ಸಾಕು. ಅರ್ಧ ಸಾಕಾ?
ಅರ್ಧ ಹೋಳು ಅಂದರೆ ಅರ್ಧ ಭಾಗ ಸಾಕು. ನಾನು ಹಂಗೆ ಇಟ್ಟಿರ್ತೀನಿ,
ಅರ್ಧ ಹೋಳ್ ಸಾಕು. ಆಮೇಲೆ ಇದಕ್ಕೆ ಹಾಕೋಬೋದಲ್ವಾ ಬಿರಿಯಾನಿಗೆ?
ಆಮೇಲೆ ಹಾಕೋಬೋದು. ಬಿರಿಯಾನಿಗೆ ಹಾಕ್ಬೇಕು. ನೋಡಿ, ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ ಕೈಯಲ್ಲೇನೆ. ಮೊಸರು ಹಾಕಿದ್ರೆ ಚೆನ್ನಾಗಿರೋ ಸ್ಮೂತ್ ಬರುತ್ತೆ. ಬೆಳಗ್ಗೆನೆ ಅಂಗಡಿಗೆ ಹೋಗೋರು ಯಾರೂ ಇಲ್ಲ, ಹಾಗಾಗಿ ನಾನು ಮನೇಲಿ ಇರೋದನ್ನೇ ಹಾಕಿ ಮಾಡ್ತಾ ಇದ್ದೀನಿ.
ನಂಗೆ ಹೇಳಿದ್ರೆ ನಾನೇ ಹೋಗ್ತಿದ್ದೆ.
ಲೇಟ್ ಆಗುತ್ತೆ, ಆಗಲೇ 7:30 ಆಯಿತು.
ಹೌದು. ಇದನ್ನ ಚೆನ್ನಾಗಿ
ಸ್ವಲ್ಪ ಹೊತ್ತು ಕಲಸಿ ಇಟ್ಬಿಡೋಣ. ನಾವೆಲ್ಲ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಇದೆಲ್ಲ ಸರಿ ಹೋಗ್ಬಿಡುತ್ತೆ.
ಹೌದು, ಒಂದು 5 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸಾಕು.
ಫ್ರಿಜ್ಜಲ್ಲಿ ಏನು ಬೇಡ, ಫ್ರಿಜ್ಜಲ್ಲಿ ಬೇಡ, ನಾನು ಹಂಗೆ ಇಟ್ಕೊತೀನಿ.
ಇಡು ಅಮ್ಮ, ಫ್ರಿಜ್ಜಲ್ಲಿ ಏನಾಗಲ್ಲ. ಹಂಗೆ ಇಟ್ಕೊಳ್ತೀಯ? ಓಕೆ, ಬೇರೆ ಮಾಡ್ಕೋತಿಳ್.
ಮತ್ತಿವಾಗ ಇದು ಒಗ್ಗರಣೆಗೆ ಕೈ ತೊಳ್ಕೊತೀನಿ ಖಾರ.
ನಾವು ಅಮ್ಮನ ಕೆಲಸ ಹೆವಿ ಇದೆ ಇವತ್ತು ಫುಲ್ಲು. ನಾವು ಹೋದ್ಮೇಲೆ ಮಾತ್ರ ಇವಾಗೆಲ್ಲ ಅಡುಗೆ ಮಾಡಿ ನೆಕ್ಸ್ಟು ಪಾತ್ರೆಗಳೆಲ್ಲ ಶಿಂಕಲ್ಲಿ ತುಂಬಿರುತ್ತೀವಿ ಜಾಸ್ತಿ.
ರುಬ್ಬಿಟ್ಕೊಂಡಿದ್ದೀನಿ ನೋಡಿ, ಎದ್ದೇಳೋದು ಲೇಟ್ ಆಯಿತು, ನಾನು ಲೇಟ್ ಆಗುತ್ತೆ ಅಂತ ರುಬ್ಬಿದ್ದೀನಿ.
ಹೌದು, ನಾನು ಎದ್ದಿರ್ಲಿಲ್ಲ, ಹಾಗಾಗಿ ನನಗಿನ್ನ ಮುಂಚೆನೆ ಅವರು ನಾನು ಎದ್ದೇಳಕ್ಕಿಂತ ಮುಂಚೆನೆ ಎಲ್ಲ ರುಬ್ಬಿಟ್ಕೊಂಡಿದ್ದಾರೆ. ಏನೇನು ಹಾಕಿದ್ದಾರೆ ಅಂತ ತೋರಿಸ್ತೀನಿ ಇವಾಗ.
ಫಸ್ಟ್ ಇಲ್ಲಿ ನೋಡಿ, ಈರುಳ್ಳಿ ಒಗ್ಗರಣೆಗೆ ಬೇಕಾಗಿರೋದು ಈರುಳ್ಳಿ, ಆಮೇಲೆ ಇದು ಕೊತ್ತಂಬರಿ ಪುದೀನ ಲಾಸ್ಟಿಗೆ ಹಾಕ್ಕೊಳ್ಳೋಣ ಆಯಿತಾ.
ಹ್ಮ್ ಹ್ಮ್
ಟೊಮೊಟೊ ಮತ್ತು ಪಲಾವ್ ಎಲೆ, ಇದ್ರೊಳಗೆ ರುಬ್ಬಕ್ಕೆ ಹಾಕ್ಕೊಂಡಿರೋದು ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಎಲ್ಲನೂ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಕಾಯಿ ಏನೂ ಬಳಸಿಲ್ಲ ನಾನು.
ಓಕೆ, ಗ್ರೀನ್ ಮಸಾಲ ಮಾಡ್ತಾ ಇದೆಯಾ?
ಗ್ರೀನ್ ಮಾಡ್ತಾ ಇದ್ದೀನಿ
ಇವತ್ತು ನಮ್ಮಮ್ಮ ಮಾಡ್ತಾ ಇರೋದು ಗ್ರೀನ್ ಕಲರಲ್ಲಿ ಬಿರಿಯಾನಿ ಮಾಡ್ತಿದ್ದಾರೆ. ನೋಡೋಣ ಹೇಗಿರುತ್ತೆ ಏನು ಅಂತ ಅವ್ರು ಮಾಡಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಫಸ್ಟು ಅವರೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಅಲ್ಲಿ ತನಕ ನಾನು ಹೋಗಿ ನನ್ನ ಕೆಲಸ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೊಬಿಡ್ತೀನಿ. ಅವ್ರು ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡಾದ್ಮೇಲೆ ನಾನು ಹೋಗ್ತೀನಿ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅವ್ರ ಜೊತೆ.
ನೋಡಿ, ಎಣ್ಣೆ ಹಾಕ್ಕೊತೀನಿ.
ಒಗ್ಗರಣೆಗೆ ಇವಾಗ ಹಾಕೊಳ್ತಿದ್ದಾರೆ. ಬಿರಿಯಾನಿಗೆ ಜಾಸ್ತಿ ಎಣ್ಣೆ ಇರಬೇಕು, ಒಂದು ಸ್ವಲ್ಪ ನೋಡ್ಕೊಂಡೆ ಹಾಕೋಬೇಕಾಗತ್ತೆ. ತುಪ್ಪ ಇದ್ರೆ ತುಪ್ಪ ಹಾಕೋಬೋದಲ್ಲ ನಮ್ಮ?
ತುಪ್ಪ ಇದ್ರೆ ಹಾಕೊಬೋದು, ಈಗ ತುಪ್ಪ ಇಲ್ಲ, ಎಲ್ಲ ಖಾಲಿ ಮಾಡ್ಬಿಟ್ಟವ್ರೆ ತಿಂದು.
ಹಾಕೋಮ, ಖಾಲಿ ಮಾಡು. ಇನ್ನ ಫ್ರೆಂಡ್ಸ್, ನಮ್ಮನೆ ಅಡುಗೆ ಮನೆ ಜವಾಬ್ದಾರಿ ಎಲ್ಲ ಊರಲ್ಲಿರೋ ನನ್ನ ತಂಗಿದು. ಹಾಗಾಗಿ ನಮ್ಮ ಅಮ್ಮಂಗೂ ಏನೂ ಗೊತ್ತಾಗ್ತಾ ಇಲ್ಲ ಎಲ್ಲಿ ಏನೇನು ಇಟ್ಟಿದ್ದಾಳೆ ಅಂತ.
ಏನಿಲ್ಲ, ಎಲ್ಲ ಗೊತ್ತಾಗುತ್ತೆ, ಅವಳು ಇಡೋದು ಸಿಗಲ್ಲ ಅಷ್ಟೇ ಬೇಗನೆ.
ಕೆಲವೊಂದು ಏನೇನು ಅಂತ ಗೊತ್ತಾಗ್ತಿಲ್ಲ.
ಪಲಾವ್ ಎಲೆ ಹಾಕ್ತಾ ಇದ್ದೀನಿ.
ಫಸ್ಟ್ ಪಲಾವ್ ಎಲೆ. ಪಲಾವ್ ಎಲೆ ಅಮ್ಮ?
ನಮ್ಮ ಮನೇಲಿ ಸ್ವಲ್ಪ ಏನಂದ್ರೆ ಮರಾಠಿ ಮೊಗ್ಗು ಮತ್ತೆ ಅನಾನಸ್ ಹೂವ ಇವೆಲ್ಲ ಓಂಕಾಳು ಅದು ಇದು ಹಾಕ್ತಾರಲ್ಲ, ಹಾಕಿದ್ರೆ ತಿನ್ನಲ್ಲ, ಇಷ್ಟನೂ ಪಡಲ್ಲ, ಬೇಡ ಅಂತಾರೆ.
ಹೌದು. ನಮ್ಮನೇಲಿ ಜಗಳ ಮಾಡ್ತಾರೆ ಫ್ರೆಂಡ್ಸ್, ಏನಾದ್ರೂ ಅವೆಲ್ಲ ಬಾಯಿ ಸಿಕ್ಕಿದ್ರೆ.
ಹಾಗಾಗಿ ಅದಾದ್ರೆ ತಿನ್ನೋದೇ ಇಲ್ಲ, ಬಾಯಿಗೆ ಸಿಗಂಗಿಲ್ಲ ಅದನ್ನೆಲ್ಲ, ಹಾಗಾಗಿ ಅದನ್ನೆಲ್ಲ ಹಾಕಿಲ್ಲ. ಮತ್ತೆ ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ.
ನಮ್ಮಮ್ಮ ಅದೇನ್ ಎಲ್ಲ ಸ್ಕಿಪ್ ಮಾಡಿ ಬರೀ ಪಲಾವ್ ಎಲೆ ಈರುಳ್ಳಿ.
ಹೌದು, ಅಷ್ಟೇ ಹಾಕ್ತಾ ಇರೋದು.
ಹ್ಮ್
ಚೆನ್ನಾಗಿ ಕಲರ್ ಬರಬೇಕು, ಬ್ರೌನ್ ಕಲರ್ ಬರಬೇಕು, ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು.
ಹ್ಮ್ ಹ್ಮ್
ಹಸಿ ವಾಸನೆ ಎಲ್ಲ ಹೋಗೈತೆ ನೋಡಿ. ನೋಡಿ ಸ್ವಲ್ಪ ಕಲರ್ ಬಂದೈತೆ.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಿದ್ದಾರೆ.
ಪೇಸ್ಟ್ ಹಾಕ್ತಾ ಇದ್ದೀನಿ.
ಇದನ್ನು ಅಷ್ಟೇ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು.
ಹೋಗತ್ತೆ. ಇವಾಗ ಚಿಕನ್ ಹಾಕ್ತಾ ಇದ್ದೀನಿ ನೋಡಿ.
ಆವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ರಲ್ಲ, ಮ್ಯಾರಿನೇಟ್ ಮಾಡಿ ಆ ಚಿಕನ್ ಹಾಕೊಳ್ತಾ ಇರೋದು.
1 kg ಹಾಕಿದ್ದೀನಿ.
1 kg chicken ಇದಕ್ಕೆ.
ಸ್ವಲ್ಪ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಓಕೆ, ಎಷ್ಟೊತ್ತು?
ಸಾಕು, ಸ್ವಲ್ಪ ಎಲ್ಲ ಹಿಂಗೆ ಹಿಡಿಬೇಕಲ್ವ ಇದೆಲ್ಲ.
ಒಂದು 2 ಮಿನಿಟ್ಸ್ ಆದರೆ ಇದನ್ನ ಹಂಗೆ ಫ್ರೈ ಮಾಡ್ಕೋಬೇಕು.
ರುಬ್ಬಿರೋಂಥ ಮಸಾಲಾನ ಹಾಕ್ತಾ ಇದ್ದೀನಿ. ಅದ್ರ ಜೊತೆ ಚೆನ್ನಾಗಿ ಫ್ರೈ ಆಗುತ್ತೆ.
ಚಿಕನ್ ಫ್ರೈ ಆದಮೇಲೆ ರುಬ್ಬಿರೋ ಮಸಾಲ.
ಏನು ಗೊತ್ತಾ, ಮಸಾಲ ರುಬ್ಬಿರೋ ಮಸಾಲನೂ ಮತ್ತು ಒಗ್ಗರಣೆಗೆ ಹಾಕಿದೀವಲ್ಲ ಅದನ್ನೆಲ್ಲ ಚೆನ್ನಾಗಿ ಇಟ್ಕೊಬೇಕದು. ಆಮೇಲೆ ನೀರು ಹಾಕೊಬೇಕು. ಈಗ ಸ್ವಲ್ಪ ಹಂಗೆ ಮೇಲೆ ಟೊಮೊಟೊ ಹಾಕೊಂತೀನಿ, ಯಾಕೆಂದರೆ ರುಬ್ಬಕ್ಕೆ ಹಾಕಿದ್ದೀನಿ ಆಗಲೇ ನಾನು, ಹಂಗಾಗಿ ಇದು ಹಾಕೊತೀನಿ. ಮಸಾಲ ಯಾಕೆ ಚಿಕನ್ ಹಾಕಿದ್ಮೇಲೆ ಹಾಕ್ತೆ ಅಂತ ಅಂದರೆ, ಸ್ವಲ್ಪ ಆಗಲೇ ಬಿಸಿ ಮಾಡ್ಕೊಂಡಿದ್ದೆ, ಬಿಸಿ ಮಾಡಿ ರುಬ್ಬಿದ್ದೆ, ಅವಳು ಎದ್ದಿರ್ಲಿಲ್ಲ, ಹಾಗಾಗಿ ಆಮೇಲೆ ಹಾಕಿದ್ದು ನಾನು ಮಸಾಲ ರುಬ್ಬಿದ್ನಲ್ಲ, ಕೊತ್ತಂಬರಿ ಈರುಳ್ಳಿ ಅದನ್ನೆಲ್ಲ ಬಿಸಿ ಮಾಡಿ ಸ್ವಲ್ಪ ಬೆಚ್ಚಗೆ ಮಾಡಿ ನಾನು ರುಬ್ಬಿರೋದು ಹುರ್ಕೊಂಡಿದ್ದೀನಿ.
ಏನ? ಹಾಂ, ಹುರ್ಕೊಂಡು. ಹಾಂ,
ಅದರಿಂದಾಗಿ ನಾನು ಚಿಕನ್ ಹಾಕಿದ್ಮೇಲೆ ಮಸಾಲ ಹಾಕಿದ್ದೀನಿ. ಫಸ್ಟೇ ಫ್ರೈ ಮಾಡ್ಕೊಂಡ್ಮೇಲೆ ಹಾಕಿರೋದು ನಾನು.
ಎಲ್ಲ ಫ್ರೈ ಮಾಡ್ಕೊಂಡಿದ್ದಾ? ಸರಿ ಸರಿ ಸರಿ.
ಆಮೇಲೆ ಇದೇನಪ್ಪ ಹಸಿದು ಚಿಕನ್ ಹಾಕಿದ್ಮೇಲೆ ಹಾಕಿದ್ಲು ಅನ್ಕೋಬೇಡ್ರಿ.
ನಾನೊಂಥರ ಡಿಫ್ರೆಂಟಾಗಿ ಮಾಡ್ತೀನಿ ಫ್ರೆಂಡ್ಸ್ ಬಿರಿಯಾನಿನ, ನಮ್ಮಮ್ಮ ಡಿಫ್ರೆಂಟಾಗಿ ಮಾಡ್ತಾರೆ.
ಸ್ವಲ್ಪ ಎಲ್ಲ ಹುರ್ಲಿ, ಆಮೇಲೆ ಗರಂ ಮಸಾಲ ಹಾಕೊಂತೀನಿ ನೋಡಿ.
ಚೂರು ಎಷ್ಟು ಸ್ಪೂನು?
ಗರಂ ಮಸಾಲ ಹಾಕೊಂತ ಇದ್ದೀನಿ 2 ಸ್ಪೂನ್ ಹಿಂಗೆ ಹಾಕೊಂತೀನಿ
2 ಸ್ಪೂನ್ ಗರಂ ಮಸಾಲ.
ಗರಂ ಮಸಾಲ.
ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಎಲ್ಲ ಚೆನ್ನಾಗಿ ಆದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು
ಅಕ್ಕಿ ಹಾಕ್ಬೇಕು ಅಷ್ಟೇ ಅಲ್ಲ?
ಅಕ್ಕಿ ನೆನೆಸಿಟ್ಕೊತೀನಿ. ಅಕ್ಕಿ ಬಾಳೆ ನುಣ್ಣಾಗಿಟ್ಕೊಂಡು ಅದು ಕೊಟ್ಟಿರೋದು
ಹೌದಾ? ಎಲ್ಲ ಹಣ್ಣಾಗಿದೆಯಾ? ಓ ನೋಡಿ ಇಲ್ಲಿ ಹಣ್ಣಾಗೋಗಿದೆ. ನನ್ನ ಫ್ರೆಂಡ್ ಕೊಟ್ಟಿದ್ದು ಬಾಳೆಹಣ್ಣು.
ಹಂಗೆ ತೋರಿಸ್ತಾರೆ, ತೆಗಿ ಈಚೆಗೆ.
ಹೀಗೆ ಇಟ್ಟಿದ್ವಾ? ನಾನು ಆಗಲ್ಲ ಅನ್ಕೊಂಡಿದ್ದೆ, ಇದರಲ್ಲೇ ಇಟ್ಟಿದ್ದು ಆಗಿದೆ.
ಅಮ್ಮ, ಏಲಕ್ಕಿ ಬಾಳೆಹಣ್ಣಲ್ಲ ನಮ್ಮ ಇದು ಫುಲ್ ಹಣ್ಣಾಗೋಗಿದೆ ಫ್ರೆಂಡ್ಸ್. ಇವಾಗ ಅಕ್ಕಿ ಹಾಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊತಿದ್ದಾರೆ. ಎಷ್ಟು ಪಾವ್ ಹಾಕಿದ್ಯಮ್ಮ?
2.5 ಹಾಕಿದ್ದೀನಿ.
2.5 ಪಾವು. ನಾವು ಪಾವ್ ಲೆಕ್ಕದಲ್ಲಿ ಹಾಕ್ತೀವಿ. ಅಂದ್ರೆ 2.5 ಪಾವ್ ಅಂದ್ರೆ 1 ಕೆಜಿನಾ?
ಅಂದ್ರೆ ಟಿಫನ್ಗೂ ಬೇಕಲ್ವಾ, ಅವ್ರ ಆಫೀಸ್ಗೆಲ್ಲ ಕಟ್ಕೊಬೇಕಲ್ವಾ.
ಹ್ಮ್ ಒಂದ್
ಹಾಗಾಗಿ 1 ಕೆಜಿ ಅಂದ್ರೆ 1 ಕೆಜಿನೇ ಬರುತ್ತೆ ಅದು. ನಾವು ಅಂಗಡಿಯಿಂದ ತಗೊಬಂದು ಇಲ್ಲ ಅಳದ್ರೆ 1 ಕೆಜಿನೇ 2 ಪಾವು ಬರುತ್ತೆ ಅಷ್ಟೇ.
ಹ್ಮ್
2 ಪಾವು ಸ್ವಲ್ಪನೇ ಬರೋದು.
ಹ್ಮ್ ಹ್ಮ್ ಅಕ್ಕಿನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು.
ನೀರಲ್ಲಿ ಇದು ಮಾಡ್ಕೊಳ್ಳೋ ತನಕ
ಅದು ಒಂಚೂರು ಫ್ರೈ ಆಗೋ ತನಕ ಇವಾಗ ತೊಳೆದಿರೋ ಅಕ್ಕಿನ ನೆನ್ಸ್ ಮಡಗಿರ್ತಾರೆ.
ನೀರಲ್ಲಿ ನೆನ್ಸಿಟ್ಟಿರ್ತೀನಿ ನೋಡಿ. ಈಗ ಸ್ವಲ್ಪ ನೀರು ಹಾಕ್ಕೊಂತೀನಿ ಎಷ್ಟು ಬೇಕಷ್ಟು. ನಾನು ಈ ಮಿಕ್ಸಿಲಿ ತೊಳೆದಿರ್ಲಿಲ್ಲ, ಅದನ್ನೇ ಹಾಕೊಂತ ಇದ್ದೀನಿ ಮಸಾಲ.
ಇವಾಗ ಸ್ವಲ್ಪ ನೀರು ಹಾಕೊಂಡ್ರು ಫ್ರೈ ಅದೊಂಚೂರು ಬೆಂದಿದ ತಕ್ಷಣ ನೀರು ಹಾಕೋಬೇಕು.
ಯಾಕೆಂದ್ರೆ ಮಸಾಲೆ ಎಲ್ಲ ಹಾಕಿರ್ತೀವಿ, ನೋಡ್ಕೊಂಡು ನೀರು ಹಾಕೊಳ್ಳಿ.
ನೀರು ಇನ್ನೊಂದು ಸ್ವಲ್ಪ ಹಾಕ್ತೀವಿ, ಆಮೇಲೆ ಇಷ್ಟೇನು?
ಇಷ್ಟೇ ಇಷ್ಟೇ. ಈಗ ಉಪ್ಪು ಹಾಕ್ತೀನಿ. ಅವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಚಿಕನ್ಗೆ ಕಲಸಿಕ್ಕಿರೋದ್ರಿಂದ ಉಪ್ಪು ಹಾಕಿರ್ಲಿಲ್ಲ ನಾನು. ಈಗ ಉಪ್ಪು ಹಾಕಂತ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಚೆನ್ನಾಗಿ ಕುದಿ ಬಂದ್ಮೇಲೆ ಅಕ್ಕಿ ಹಾಕೊಳ್ಳೋಣ.
ನೆನ್ಸಿಟ್ಟಿರೋ ಅಕ್ಕಿ ಹಾಕೋಬೇಕು. ಅದೊಂದು ಒಂದು ಕುದಿ ಬಂದರೆ ಸಾಕಲ್ಲ? ಓಕೆ, ಆಮೇಲೆ ಸಿಗ್ತೀನಿ.
ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಇದ್ರೊಳಗೆ ಹಾಕ್ತಾ ಇದ್ದೀನಿ.
ಒಂದು ಕುದಿ ಬಂದಿದೆ. ಯಾಕಮ್ಮ ನಾನು ಕೂತಿರ್ತೀನಿ, ನಮ್ಮ ಅಮ್ಮ ಕುದಿತಾ ಇದೆ ಹಾಕ್ತೀನಿ ನೋಡು ಅಂತ ಕರೀತಾರೆ ಫ್ರೆಂಡ್ಸ್. ಅದು ಅವರವರೇ ಹೇಳ್ಕೊತಾರೆ ಅಲ್ಲ.
ಸ್ವಲ್ಪ ಕಮ್ಮಿ,
ಅಕ್ಕಿನ ನಾವು ಅದೆಲ್ಲ ಒಗ್ಗರಣೆ ಎಲ್ಲ ಮಾಡ್ಕೋಬೇಕಾದ್ರೆ, ಮಸಾಲೆ ಎಲ್ಲ ಫ್ರೈ ಮಾಡ್ಕೋಬೇಕಾದ್ರೇನೆ ನೆನ್ಸಿಟ್ಕೊಂಡ್ರೆ ಸಾಕು.
ಸ್ವಲ್ಪ ಉಪ್ಪು ಹಾಕ್ತೀನಿ.
ಇವಾಗ ಉಪ್ಪು ಹಾಕ್ತಿದ್ದಾರೆ.
ಸ್ವಲ್ಪ ಅವಾಗ್ಲೂ ಹಾಕಿದ್ದೀನಿ, ಈಗ ಅಕ್ಕಿ ಹಾಕಿದ್ಮೇಲೆ ಹಾಕ್ಬೇಕು
ಇವಾಗ ರುಚಿ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಫೈನಲ್ಲು ಫ್ರೆಂಡ್ಸ್, ಇವಾಗ ಉಪ್ಪೆಲ್ಲ ನೋಡ್ಕೋಬೇಕು, ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು.
ನೋಡಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಪುದೀನ ಮೇಲೆ,
ಮತ್ತೆ ನಿಂಬೆಹಣ್ಣು ಮೇಲೆ ಹಾಕ್ಬೇಕು.
ನಿಂಬೆಹಣ್ಣು ಆಗ ಒಂದು ಒಳ ಹಾಕಿದ್ದೀವಲ್ವ
ಅವಾಗ ಅರ್ಧ ಹಾಕಿದ್ಯಾ? ಅವಾಗ ಅರ್ಧ ಹೋಳು ಹಾಕಿದ್ರು, ಇವಾಗ ಇನ್ನರ್ಧ.
ನೋಡಿ. ಇವಾಗ ಮುಚ್ಚೋಣ, ಒಂದು ವಿಷಲ್ ಸಾಕು.
ಒಂದ್ ವಿಷಲ.
ಒಂದು ವಿಷಲ್ಗೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ.
ಬೆಂದೋಗ್ಬಿಡುತ್ತೆ.
ಅಮ್ಮ, ಅಲ್ಲ, ಇದ್ರಲ್ಲಿ ಏನಾದ್ರು ರುಬ್ಕೊಳ್ಳೋದೈತಾ?
ಬಂದಿದ್ದೀನಿ. ಹೂನೇ ಮಸಾಲ ರುಬ್ಬೇಕು.
ಓಕೆ ಫ್ರೆಂಡ್ಸ್, ಇನ್ನೂ ಅದೆಲ್ಲ ಮಸಾಲ ರುಬ್ಬೇಕಂತೆ. ನನಗೆ ಪುದೀನ ಕಿತ್ಕೊಬರಕ್ಕೆ ಹೇಳಿದ್ದಾರೆ. ಸೊ ಇವಾಗ ಪುದೀನ ಕಿತ್ಕೊಳ್ತೀನಿ. ನಮ್ಮ ಮನೇಲೆಲ್ಲ ಎಲ್ಲ ಕಡೆನೂ ಬಟ್ಟೆ ಹಾಕ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ ಇಲ್ಲಿ ಬಟ್ಟೆ ಬಟ್ಟೆ ಬಟ್ಟೆ. ಅಮ್ಮ, ಎಷ್ಟು ಬೇಕು? ಎಲೆ ಎಲೆನಾ? ನೋಡಿ, ಮನೇಲಿ ಏನಾದರೂ ಬೆಳ್ಕೊಂಡ್ರೆ ಎಷ್ಟು ಬೆನಿಫಿಟ್ ಅಲ್ವಾ? ನಮ್ಮನೇಲಿ ಇರೋದನ್ನ ಹಾರ್ವೆಸ್ಟ್ ಮಾಡಿ ನಾವೇ ಅಡುಗೆಗೆ ಯೂಸ್ ಮಾಡೋಕ್ಕೆ ಸಖತ್ತಾಗಿರತ್ತೆ, ಖುಷಿ ಆಗತ್ತೆ ಅದರಲ್ಲಿ. ಎಸ್, ಇವಾಗ ನಮ್ಮಮ್ಮ ಆಲ್ರೆಡಿ ಸ್ವಲ್ಪ ಕಿತ್ಕೊಬಿಟ್ಟಿದ್ದಾರೆ. ಇವಾಗ ಇದು ನೋಡಿ, ತುಂಬ ದೊಡ್ಡದಾಗೆ ಇತ್ತು. ನಮ್ಮಮ್ಮ ಸ್ವಲ್ಪ ಕಿತ್ತಿ ಎಲ್ಲ ಮಾಡಿದಾರಲ್ವಾ, ಖಾಲಿ ಆಗಿದೆ. ನಿನ್ನೆ ಚಟ್ನಿಗೆಲ್ಲ ಯೂಸ್ ಮಾಡ್ಕೊಂಡಿದ್ರು. ಇವಾಗ ಇಷ್ಟು ಪುದೀನ ಸಿಕ್ಕಿದೆ ನನಗೆ. ಸಾಕಮ್ಮ ಇಷ್ಟು?
ಹ್ಞೂ, ಅಲ್ಲ ಹಾಕೊಂಡ್ ಬಟ್ಲಿಗೆ ಹಾಕು.
ನಮ್ಮಮ್ಮ ಇವಾಗ ಮಸಾಲೆಗೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಎಲ್ಲ ಚೆನ್ನಾಗೈತೆ, ಫ್ರೆಶ್ ಆಗಿದೆ. ಇವಾಗ ಇದನ್ನ ವಾಶ್ ಮಾಡಕ್ ಹಾಕ್ತೀನಿ. ಹಾಕ್ಲಾ?
ಹ್ಞೂ,
ನೋಡ್ಕೊ ಒಂದ್ಸಲ. ಇದೆಲ್ಲ ಗ್ರೇವಿ ಮಾಡಕ್ಕಂತೆ. ನಾನು ಚಿಲ್ಲಿ ಚಿಕನ್ ಹೇಳಿದ್ದೆ, ನಮ್ಮಮ್ಮ ಸಖತ್ತಾಗಿ ಚಿಲ್ಲಿ ಚಿಕನ್ ಮಾಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದು ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸಂಜೆ ಮಾಡ್ತೀಯಾ?
ನೀನು ಮಾಡಲ್ಲ ನೋಡು.
ಮತ್ತೆ ನಾನೇ ಇರಲ್ಲ. ನಮ್ಮಮ್ಮ ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ನಾನು ಏನು ಹೇಳ್ತಿದ್ದೆ ಅಂದ್ರೆ, ನಮ್ಮಮ್ಮಂಗೆ ಚಿಲ್ಲಿ ಚಿಕನ್ ಮಾಡು, ಚಿಲ್ಲಿ ಚಿಕನ್ ಮಾಡು ಅಂತ ಹೇಳ್ತಾನೆ ಇದ್ದೆ. ಕಾರ್ತಿಕೆ ಮುಗ್ದಿದ ತಕ್ಷಣ ಬಿರಿಯಾನಿ ಚಿಲ್ಲಿ ಚಿಕನ್ ಅಂತ ಹೇಳಿದ್ದೆ. ಅವರು ಬೇರೆ ಗ್ರೇವಿ ಮಾಡ್ಕೋತಿದ್ದಾರೆ ಬಿರಿಯಾನಿಗೆ ಆಗೋ ಥರ. ನಾನು ಕೇಳಿದ್ದೇ ಮಾಡಿಲ್ಲ ಫ್ರೆಂಡ್ಸ್. ನೋಡಿ ನಮ್ಮಮ್ಮ ಇವಾಗ ಗ್ರೇವಿ ಮಸಾಲೆಗೆಲ್ಲ ರುಬ್ಕೋಬೇಕಂದ್ರೆ
ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ ಮಸಾಲಾಗೇನೆ. ನೋಡಿ, ಇವಾಗ ಎಲ್ಲಾನು ಹುರ್ಕೊಂತೀವಿ, ಚೆನ್ನಾಗಿರುತ್ತೆ ಗ್ರೇವಿ.
ಇವಾಗ ಏನಿದು?
ಈರುಳ್ಳಿ ಶುಂಠಿ, ಬೆಳ್ಳುಳ್ಳಿ ಶುಂಠಿ.
ಓಕೆ, ಓ ಫಸ್ಟು ಹುರ್ಕೊಂಡು ಆಮೇಲೆ ರುಬ್ಕೊಳ್ಳೋದಾ?
ನೋಡಿ, ಹಸಿಮೆಣಸಿನ್ಕಾಯಿ,
ಹೊಗೆ ಹಾಕಿಸ್ಬಿಟ್ರು ಫುಲ್ಲು, ಹೊಗೆ ಹೊಗೆ ಹೊಗೆ.
ಹಸಿಮೆಣಸಿನ್ಕಾಯಿ ಘಾಟ್ ಘಾಟ್ ಐತೆ.
ಹ್ಮ್ ಹ್ಮ್ ನಿಂತಿರೋರ್ಗೆ ಘಾಟು.
ಸ್ವಲ್ಪ ಈರುಳ್ಳಿ,
ನಾನೇ ನಮ್ಮಮ್ಮ ಹಂಗೆ ಹಾಕ್ಬಿಡ್ತವ್ರಲ್ಲ ಅನ್ಕೊಂಡೆ.
ನೋಡಿ, ಮೆಣಸು ಹಾಕೊಂತ ಇದ್ದೀನಿ.
ಎಷ್ಟು? ಒಂದು ಸ್ಪೂನ್.
ಸ್ವಲ್ಪ ಕಾಲು ಸ್ಪೂನ್ ಅದು ಸಾಕು. ಖಾರ ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ.
ಮೆಣಸಿನ್ಕಾಯಿ ಹಾಕಿರ್ತಾರೆ. ಘಾಟಾಗೋಯ್ತು.
ಟೊಮೊಟೊ ಎಲ್ಲ ಫ್ರೈ ಮಾಡ್ತಾ ಇರೋದ್ರಿಂದ, ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ.
ಎಲ್ಲ ಹಂಗೆ ಹಾಕಿರೋದಲ್ವಾ, ಅದಕ್ಕೆ.
ನೋಡಿ, ಇವಾಗ ಕಾಯಿ ಹಾಕಂತ ಇದ್ದೀನಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು. ಚೆನ್ನಾಗಿರುತ್ತೆ ಟೇಸ್ಟ್.
ಈ ಥರ ಫ್ರೈ ಮಾಡ್ಕೊಂಡು ಹಾಕ್ಬೇಕು.
ಸ್ವಲ್ಪ ಸ್ವಲ್ಪ ಅಷ್ಟೇ, ಏನ್ ಚೆನ್ನಾಗಿ ಫ್ರೈ ಆಗೋದು ಬೇಡ.
ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಸಿ ಹಸಿ ವಾಸನೆ ಇದ್ರಲ್ಲೇ ಹೋಗಿರುತ್ತೆ ತಾನೇ?
ಸ್ವಲ್ಪ ಬಿಸಿ ಐತೆ ಮಿಕ್ಸಿಗೆ ಹಾಕೊಳಕ್ಕೆ.
ಸೊ ತಣ್ಣಗಾದ್ಮೇಲೆ ಇದನ್ನ ರುಬ್ಕೊಳ್ಳೋಣ ಒಂದು ರೌಂಡ್. ತರಿ ತರಿಯಾಗಿರ್ಬೇಕಾ, ನೈಸಾಗ?
ನೋಡಿ, ನೈಸ್ ಆಗಿರ್ಬೇಕು. ಇದೆಲ್ಲ ಸ್ವಲ್ಪ ತಣ್ಣಗಾಗಲಿ.
ಓಕೆ, ಆಯ್ತು, ಆಮೇಲೆ ಸಿಗುವ. ಆ ತಣ್ಣಗೆ ಆಗ್ತಿರ್ಲಿ. ಇವಾಗ ಚಿಕನ್ನ ಒಗ್ಗರಣೆಗೆ ಹಾಕೊಳ್ತಿದ್ದಾರೆ. ಮಾತಾಡಕ್ ಆಗ್ತಾ ಇಲ್ಲ, ಒಗ್ಗರಣೆದು ಘಾಟು.
ಬಾಗಿಲು ತೆಗಿ,
ತೆಗ್ದೈತೆ.
ಲೇಟ್ ಆಯ್ತು. ಬೇಗ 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 ಬೇಗ
ಲೇಟ್ ಆಯ್ತು ಫ್ರೆಂಡ್ಸ್, ಬೇಗ ಬೇಗ ಮಾಡ್ತಿದ್ದಾರೆ ನಮ್ಮಮ್ಮ ಇವಾಗ. ಇವಾಗ ಎಣ್ಣೆ.
ಸಾಕು, ಸ್ವಲ್ಪನೇ ಎಣ್ಣೆ ಸಾಕು.
ನೆಕ್ಸ್ಟ್
ಸ್ವಲ್ಪ ಈರುಳ್ಳಿ ಹಾಕೊಂತೀನಿ, ಸ್ವಲ್ಪನೇ ಸಾಕು. ಯಾಕೆಂದ್ರೆ ಎಲ್ಲ ರುಬ್ಬಕ್ಕೆ ಹಾಕಿದ್ದು, ಜಾಸ್ತಿ ಮಸಾಲ ತಿನ್ನೋಬಾರ್ದು ಅಲ್ವಾ.
ಜಾಸ್ತಿ ಮಸಾಲ ಬೇಡ ಅಂತ ಇವಾಗ ಸ್ವಲ್ಪ ಸ್ವಲ್ಪ ಹಾಕ್ತಿದ್ದಾರೆ, ಎಲ್ಲದಕ್ಕೂ ಹಾಕಿದಾರಲ್ಲ ಅದಕ್ಕೆ.
ಟೊಮೊಟೊ ಚಿಕನ್ ಹಾಕೊಂತ ಇದ್ದೀನಿ.
ಇವಾಗ ಸ್ವಲ್ಪ ಚಿಕನ್, ಇದಕ್ಕೆ ಅರ್ಧ ಕೆಜಿ ಹಾಕ್ತಿದ್ಯಾ? ಒಂದು ಮುಕ್ಕಾಲು ಕೆಜಿ ಹಾಕ್ತಿದ್ದಾರೆ ಇವಾಗ ಒಂದು ಚಿಕನ್ನ.
ಹೌದು,
ಫ್ರೆಂಡ್ಸ್, ಇಷ್ಟೇ ಅಲ್ಲ ಇಲ್ಲಿದೆ.
ಮಸಾಲ ರುಬ್ಬೇಕಲ್ಲ, ಇನ್ನೇನು ರುಬ್ಬಿಲ್ಲ.
ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ, ಕಲರ್ಫುಲ್ಲಾಗಿ ಕಾಣಿಸ್ತೈತೆ ಇದು.
ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಆರೆಂಜ್, ಗ್ರೀನ್, ವೈಟ್, ಯೆಲ್ಲೋ ಎಲ್ಲ.
ಇದನ್ನು ರುಬ್ಬೋಣ ಈಗ.
ತಣ್ಣಗಾಗಿದೆ, ಇವಾಗ ರುಬ್ಕೊಳಕ್ಕೆ ಹಾಕೊಳ್ತಿದ್ದಾರೆ.
ಸ್ವಲ್ಪ ಇದ್ರದ್ದೇ ನೀರಿತ್ತು ಹಾಕೊಂಡ್ರು. ಇದನ್ನ ಹಚ್ಚು ತೊಳೆದು ಇವಾಗ ರುಬ್ಕೋಬೇಕು.
ರುಬ್ಬಿರೋ ಅಂತ ಮಸಾಲ.
ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಾಯ್ತು. ಚಿಕನ್ ಕೂಡ ಫ್ರೈ ಆಗ್ತಾ ಇದೆ. ಇದು 5 ನಿಮಿಷ ಬೇಯಕ್ ಬಿಟ್ಟಿದ್ರು, ಇವಾಗ ಬೆಂದಿದೆ ಅನ್ಸುತ್ತೆ.
ಬೆಂದಿದೆ, ಮಸಾಲೆ ಹಾಕಂತೀನಿ.
ಮಸಾಲೆ ಹಾಕೊಳ್ತಿದ್ದಾರೆ. ರುಬ್ಬಿರೋ ಅಂತ ಮಸಾಲೆನ ಇವಾಗ ಹಾಕ್ಬೇಕು. ಇವಾಗ ಎಷ್ಟೊತ್ತು ಬಿಡ್ಬೇಕಾಗತ್ತೆ?
ಕ್ಲೀನಾಗಿ ಕಾಣಿಸ್ತಾ ಇತ್ತಲ್ಲ.
ಇವಾಗ ಎಷ್ಟೊತ್ತು ಬಿಡ್ಬೇಕು?
ಈಗ ಸ್ವಲ್ಪ ನೀರು ಹಾಕೋಣ.
ಓಕೆ, ಈ ಮಿಕ್ಸಿಲಿರೋದನ್ನೆಲ್ಲ ಚೆನ್ನಾಗಿ ಅಲ್ಲಾಡ್ಸ್ಕೋಬೇಕು, ಆಮೇಲೆ ಅಲ್ಲಿಗೆ ಹಾಕ್ಬೇಕು.
ತೊಳೆದ್ಬಿಟ್ಟು ಹಾಕೊಳ್ಳೋಣ.
ಅದ್ರಲ್ಲೂ ಮಸಾಲೆ ಇರುತ್ತೆ.
ಜಾಸ್ತಿ ಬೇಯೋವಂಥದ್ದೇನಿರಲ್ಲ,
ಇವಾಗ ಎಷ್ಟೊತ್ತು ಇದನ್ನು ಮತ್ತೆ ಬೇಯಿಸ್ಕೋಬೇಕಾಗತ್ತೆ? ಒಂದು 5 ನಿಮಿಷ ಸಾಕಲ್ಲ?
ಒಂದು 10 ನಿಮಿಷ ಸಾಕು.
ಒಂದು 10 ನಿಮಿಷ ಸಾಕಾ?
ನೋಡಿ,
ಉಪ್ಪಾಗಲೇ ಹಾಕಿದ್ದಲ್ಲ?
ಉಪ್ಪು ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ತೀನಿ ಮಸಾಲೆಗೆ.
ಓಕೆ, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳಬೇಕು.
ಅದು ಬೇಯಲಿ ಇನ್ನೊಂದು ಸ್ವಲ್ಪ, ಇನ್ನೊಂದು 10 ನಿಮಿಷ
ಓಕೆ ಫ್ರೆಂಡ್ಸ್, ಆ ಕಡೆ ಬಿರಿಯಾನಿನೂ ಆಯಿತು, ಈ ಕಡೆ ಗ್ರೇವಿನೂ ರೆಡಿ ಆಯಿತು. ಇನ್ನೊಂದು 10 ಮಿನಿಟ್ಸ್ ಎಲ್ಲ ರೆಡಿ ಆಗುತ್ತೆ.
ಸರಿ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಲೇಟ್ ಆಯ್ತು.
ಬನ್ನಿ ಇನ್ನೊಂದು ತೋರಿಸ್ತೀನಿ ಬನ್ನಿ. ಏನು ಗೊತ್ತಾ, ಇವಾಗ ವೆದರ್ ಹೆಂಗಿದೆ ಹೇಳಿ? ಬಟ್ಟೆ ಹಾಕಿದ್ರು ಒಣಗಲ್ಲ ಅಲ್ವಾ ನಮ್ಮನೇಲಿ. ಡೋರ್ ಓಪನ್ ಆಗ್ತಾನೆ ನಮ್ಮಮ್ಮ ಈ ಕಡೆ ಎಲ್ಲ ಜಾಗ ಮಾಡಿಬಿಟ್ಟಿದ್ದಾರೆ ಬಟ್ಟೆ ಹಾಕೋಕೆ. ಎಲ್ಲ ಕಡೆನೂ ಬಟ್ಟೆ ಹಾಕ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡಿದ್ರು ಬಟ್ಟೆ,
ನಿನ್ನೆಯಿಂದ ಮಳೆ, ಮೊನ್ನೆಯಿಂದ ಬರ್ತಾ ಇತ್ತು.
ಆ ಕಿಚನಲ್ಲಿ ನೋಡಿ, ಆ ಕಡೆ ಎಲ್ಲ ಫುಲ್ ಹಿಂದೆಗಡೆ ಬಟ್ಟೆ, ಬಾಲ್ಕನಿಲಿ ಎಲ್ಲ ಕಡೆ ಬಟ್ಟೆ.
ಅಂದ್ರೆ ಬಾಲ್ಕನಿಲಿ ಹಾಕಿದ್ರು.
ಇವಾಗ ಫುಲ್ಲು ಮಳೆ ಅಲ್ವಾ, ಹಾಗಾಗಿ ಬಿಸಿಲು ಬರತ್ ಕಾಯ್ತಾ ಇರ್ತಾರೆ ಜನ. ಆ ಬಿಸಿಲು ಬಂದಾಗ ಅಮ್ಮ ಟೆರೆಸ್ ಮೇಲೆಲ್ಲ ಫುಲ್ ಬಟ್ಟೆ ಹಾರಾಡ್ತಾ ಇರುತ್ತೆ ಅವಾಗ.
ನಾನಿನ್ನು ಬಟ್ಟೆ ತುಂಬಾ ಇದಾವೆ, ಮಿಷಿನ್ಗೆ ಹಾಕಿಲ್ಲ. ಬಿಸಿಲು ಕಾಯ್ತಾ ಇದ್ದೀನಿ, ಆದ್ರೂ ಇವಾಗ್ಲೂ ಬರ್ತಾ ಇತ್ತು ಮಳೆ.
ಕಾಯೋದೆಲ್ಲ ಆಗ್ಲೇ ನ್ಯೂಸಲ್ಲೆಲ್ಲ ಹೇಳ್ಬಿಟ್ಟವ್ರೆ, ಇನ್ನ 3-4 ಡೇಸ್ ಈ ತರ ಇರುತ್ತೆ ಅಂತ.
ಇನ್ನು ಈಗ್ಲೂ ಬರ್ತಾ ಇತ್ತು ಮಳೆ ನೋಡು.
ಈಗ್ಲೂ ಬರ್ತಿದೆ ಬಿಡಿ, ಇನ್ನ 3-4 ಡೇಸ್ ಇದು ಹೋಗಲ್ಲ, ಇನ್ನ ಇರುತ್ತೆ. ನಮ್ಮಮ್ಮ ವಿಷಲ್ನು ಬೇಗ ಎತ್ತುತ್ತಿದ್ದಾರೆ, ನನ್ನ ತಂಗಿಗೆ ಲೇಟ್ ಆಯ್ತು ಅಂತ ಅದ್ರದ್ದು.
ಟೈಮ್ ಆಯ್ತು. ಇವಾಗ
ಫ್ರೆಂಡ್ಸ್, ಬಿರಿಯಾನಿ ರೆಡಿ ಆಯ್ತಂತೆ, ನಮ್ಮಮ್ಮ ಕರೆದ್ರು, ಆಗಿದೆ ನೋಡು ಅಂತ. ಫೈನಲಿ
ಬಿರಿಯಾನಿ ರೆಡಿ.
ಎಸ್ ನೋಡಿ,
ನೋಡಿ ಹೆಂಗು ಉದ್ದುದ್ರಾಗಿ ಬಂದಿದೆ.
ಚೆನ್ನಾಗಾಗಿದೆ.
ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕೆ ಅಂದ್ರೆ ಕುಕ್ಕರಲ್ಲಿ ಮೇಲೇನೆ ಮಸಾಲೆ ಇರುತ್ತೆ.
ಹೌದು.
ಪಾತ್ರೆ ಎಲ್ಲ ಆದ್ರೆ ಎಲ್ಲ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಾನಂತೂ ಫುಲ್ ವೆಯ್ಟಿಂಗು. ಯಾಕೆ ಗೊತ್ತಾ, ಒಂದು ತಿಂಗಳಾಯ್ತು ತಿಂದಿಲ್ಲ, ಹಾಗಾಗಿ ಯಾವಾಗ ತಿಂತೀನೋ ಅಂತ.
ರೆಡಿ ಆಗಿದೆ. ಈಗ ಅವ್ರು ತಿನ್ಕೊಂಡು ಬಾಕ್ಸಿಗೆ ಹಾಕೊಂಡು ಹೋದ್ರೆ ನನ್ನ ಕೆಲಸ ಏನಿದೆಯೋ ಅದು ಮಾಡ್ಕೊಂಡ್ರೆ ಆಯ್ತು.
ಇನ್ನು ನಮ್ಮಮ್ಮನ ಕೆಲಸ ಎಲ್ಲ ಮೆಸ್ಸಿ ಆಗಿರೋ ಅಡುಗೆ ಮನೆ ಎಲ್ಲ ಕ್ಲೀನಾಗೆ <laughs> ರೆಡಿ ಮಾಡ್ಕೋಬೇಕು.
ರೆಡಿ ಮಾಡೋದು
ಇನ್ನು ಮನೆ ಕ್ಲೀನಿಂಗ್ ಮಾಡ್ಕೋಬೇಕು. ಬೇಜಾನ್ ಕೆಲಸ ನಮ್ಮಮ್ಮಂಗೆ ಇರುತ್ತೆ ಇವತ್ತು. ಓಕೆ,
ರೆಡಿಯಾಗಿದೆ. ಚಿಕನ್ ಎಲ್ಲ ನೋಡಿ ಹೇಗಿದೆ.
ಓಕೆ, ಬಿರಿಯಾನಿ ರೆಡಿ, ಮತ್ತೆ ಗ್ರೇವಿಯಲ್ಲಿ ರೆಡಿ ಆಗ್ತಿದೆ.
ಗ್ರೇವಿ ರೆಡಿ ಆಯ್ತಾ ಇದೆ.
ಓಕೆ, ಆಮೇಲೆ ಸಿಗುವ, ಬಾಯ್ ಬಾಯ್.
ಬ್ಯಾಟಿಂಗ್ ಮಾಡುವಾಗ ಸಿಗೋಣ.
ಓಹ್ ಸರಿ ಆಯಿತು, ಬ್ಯಾಟಿಂಗ್ ಮಾಡ್ಬೇಕಾದ್ರೆ ಸಿಗೋಣ. ಫ್ರೆಂಡ್ಸ್, ನಾನು ಇವಾಗ ಆಫೀಸ್ಗೆ ರೆಡಿಯಾಗಾಯಿತು. ಇವಾಗ ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂದರೆ ಸಾಂಬಾರ್ ರೆಡಿ ಮಾಡ್ಕೊಳ್ತಿದ್ದಾರೆ. ಇವಾಗ ಬಿರಿಯಾನಿ ಎಲ್ಲ ಆಯ್ತಲ್ವಾ, ಸಾಂಬಾರ್ ಮಾಡ್ಕೊಳಕ್ಕೆ ಏನು ಸರ್ ಮಾಡ್ತಿದ್ಯಮ್ಮ?
ಚಿಕನ್ ಸಾಂಬಾರು.
ಚಿಕನ್ ಸಾಂಬಾರ್ ರೆಡಿ ಮಾಡ್ತಿದ್ದೆ. ಚಿಕನ್ ಸಾರೆ ಅಂತ ಗೊತ್ತು, ಏಂತಕ್ಕೆ ಗೊತ್ತಾ?
ಮತ್ತೆ ಏನ್ ಸಾಂಬಾರು ಅಂದ್ಲಲ್ವಾ,
ಇಲ್ಲಿ ನೋಡಿ, ಕೈಮಾ ಉಂಡೆಗೆ ರೆಡಿ ಮಾಡ್ಕೊಳ್ತಿದ್ದಾರೆ, ಚಿಕನ್ ಕೈಮಾ ಮಾಡಕ್ಕೆ. ಇವಾಗ ನೋಡಿ ಮಸಾಲೆ ಎಲ್ಲ ರುಬ್ಕೊಂಡು ಇದಕ್ಕೆ ಹಾಕಿದ್ದಾರೆ.
ಮಸಾಲ ರೆಡಿ ಮಾಡಿದ್ದೀನಿ. ಇದು ಚಿಕನ್ ಸಾಂಬಾರ್ ಮಾಡಕ್ಕೆ ಮತ್ತೆ ಕೈಮಾ ಉಂಡೆ ಮಾಡ್ತೀನಿ.
ಇದು ಕೈಮಾಗೆ ಸಣ್ಣದಾಗಿ ಹೆಚ್ಚು ಮಾಡಿಕೊಂಡಿದ್ಯಾ?
ಸ್ವಲ್ಪನೇ ತೆಗ್ದಿಟ್ಕೊಂಡಿದ್ದೀನಿ ನೋಡಿ, ಸಣ್ಣದಾಗಿ ನಾನೇ ಹೆಚ್ಚಿಟ್ಕೊಂಡಿದ್ದೀನಿ.
ಇದು ಸಣ್ಣದಾಗೆ ಕೈಮಾ ಉಂಡೆಗೆ ಹಾಕೊಂಡಿದ್ದಾರೆ.
ನಾನೇನಲ್ಲಿ ಮಾಡಿಸ್ಕೊಂಡ್ ಬರಲ್ಲ ಯಾವಾಗ್ಲೂ, ಮನೇಲೆ ಮಾಡ್ಕೊಂತೀನಿ. ಸಾಂಬಾರಿಗೆ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಹಸಿ ಶುಂಠಿ ಮತ್ತೆ ಒಂದ್ ಸ್ವಲ್ಪ ಹುರ್ಗಡ್ಲೆ, ಟೊಮೊಟೊ ಹಾಕಿ ರುಬ್ಬಿದ್ದೀನಿ.
ಓಕೆ.
ಈಗ ನೋಡಿ ಕೈಮಾಗ ರೆಡಿ ಮಾಡಿರೋದನ್ನ ಒಂದ್ ರೌಂಡ್ ರುಬ್ಕೊಳ್ಳೋಣ.
ಓಕೆ, ಇವಾಗ ಅದನ್ನ ರುಬ್ಕೊಳ್ತಾರೆ
ಜಾಸ್ತಿ ರುಬ್ಬಾರ್ದು, ನೈಸ್ ಮಾಡಬಾರ್ದು, ಸ್ವಲ್ಪ ಹಂಗೆ ತರಿ ತರಿಯಾಗಿ.
ಸ್ವಲ್ಪ. ನಾನಿಲ್ಲಿ ಇವಾಗ ಊಟ ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಲಂಚ್ ಬಾಕ್ಸ್ ಕೂಡ ರೆಡಿ ಆಗಿದೆ. ಒಂದು ಕಡೆ ಬಿರಿಯಾನಿ, ಒಂದು ಕಡೆ ಗ್ರೇವಿ. ಅಲ್ಲಿ ಇವಾಗ ಚಿಕನ್ನ ನೋಡಿ ಇಲ್ಲಿ ರುಬ್ಕೊಂಡಿದ್ದಾರೆ.
ಇದೆಲ್ಲ ಸ್ವಲ್ಪ ಮೇಲ್ ಬಂದಿರುತ್ತಲ್ವ, ಕೆಳಗಡೆ ಇರೋದೆಲ್ಲ ನೈಸ್ ನೈಸ್ ರುಬ್ಬಿದ್ರೆ ಇದೇನ್ ಗೊತ್ತಾ, ಬೈಲರ್ ಕೋಳಿ ಅಲ್ವಾ, ಒಂಥರ ಗಂಧ ಆದಂಗ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ.
ಜಾಸ್ತಿ ನೈಸಾಗಿ ರುಬ್ಕೋಬಾರ್ದು. ಹ್ಮ್
ನೋಡಿ ನೋಡಿ ಈ ತರ ಇರ್ಬೇಕು, ತರಿ ತರಿ ಆಗಿದ್ರೇನೆ ಅದು ಚಿಕನ್ ನಮಗ್ ತಿನ್ನುವಾಗ್ಲೂ ಚೆನ್ನಾಗ್ ಸಿಗುತ್ತೆ.
ಹ್ಮ್
ನೈಸ್ ಆದ್ರೆ ಚೆನ್ನಾಗಿರಲ್ಲ.
ಹೌದು, ಈ ಥರ ತರಿಯಾಗಿರ್ಬೇಕು, ಬಾಯಿಗೆ ಸಿಗ್ಬೇಕಂತ.
ಹೇಗಿದೆ? ಹೌದು, ಒಂದ್ ತಟ್ಟೆಗೆ ಹಾಕೊಳ್ಳೋಣ. ನಾನು ತಟ್ಟೆಗೆ ಹಾಕೊಂತೀನಿ
ಇಲ್ಲಿ ಕೊಡ್ಲಾ? ನಾನು ಹೋಗಿ ಟಿಫನ್ ಮಾಡ್ಕೊಳ್ತೀನಿ, ನನಗೂ ಲೇಟ್ ಆಗುತ್ತೆ.
ನೋಡಿ, ನಾನು ತಟ್ಟೆಗೆ ಹಾಕೊಂಡಿದ್ದೀನಿ. ಇದಕ್ಕೆ ಏನೇನ್ ಬೇಕು ಅಂತ ತೋರಿಸ್ತೀನಿ. ಯಾಕೆಂದ್ರೆ ರುಬ್ಬಿರೋ ಮಸಾಲಾನೇ ಹಾಕಂತೀನಿ ನಾನು. ಕೆಲವು ಸಪ್ರೇಟ್ ಮಾಡ್ಕೊಂತಾರೆ, ನಾನು ಸಪ್ರೇಟ್ ಹಾಕಲ್ಲ.
ಹೌದು, ಸಾಂಬಾರ್ಗೆ ರುಬ್ಬಿರೋ ಮಸಾಲ ಹಾಕ್ತಿದ್ದಾರೆ. ಇದನ್ನ ಫಸ್ಟಿಂದ ತೋರಿಸ್ಬೇಕಾಗಿತ್ತು ಹೇಗೆ ಮಾಡ್ತಾರೆ ಅಂತ, ಬಟ್
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಎಲ್ಲ ಹಾಕಿರುವಂಥದ್ದು ಮಸಾಲ ಇದು.
ಇದೇ ಮಸಾಲ, ಸಾಂಬಾರ್ ಮಸಾಲ.
ನೋಡಿ, ಇದೇ ಮಸಾಲ ಹಾಕ್ತೀನಿ. ಏನಿಲ್ಲ, ಚೆನ್ನಾಗಿರುತ್ತೆ ಇದೇ ಮಸಾಲ. ಕೆಲವು ಸಪ್ರೇಟ್ ಮಾಡ್ಕೊಂತಾರೆ, ನಾನು ಸಪ್ರೇಟ್ ಮಾಡ್ತಾ ಇಲ್ಲ.
ಸ್ವಲ್ಪ ಇವಾಗ ಉಪ್ಪು,
ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೋಡಿ, ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ, ಕ್ಲೀನಾಗಿ ಇದನ್ನ ಮಸಾಲೆ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು.
ಗಮ್ಮನ್ನುತ್ತೆ. ಏನ್ ನಾವು ಸಪ್ರೇಟಾಗಿ ರುಬ್ಕೊಬೇಕು, ಅದು ಕೆಲವ್ರು ಮಾಡ್ತಾರ ಆ ಥರ. ನಾನು ಸಪ್ರೇಟಾಗಿ ರುಬ್ಬಲ್ಲ, ಇವಾಗ ಫ್ರೀ ಇಲ್ಲ ರುಬ್ಬಕ್ಕೆ. ನೋಡಿ, ಇದು ಹುರ್ಗಡ್ಲೆ ಪುಡಿ. ನಮ್ಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಅದು ಅಂದ್ರೆ ಒಡ್ಕೊಂಬಾರ್ದು ಸಾಂಬಾರಲ್ಲಿ ಅಂತ ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ಇದನ್ನ ನಮ್ಮಮ್ಮನೇ ಹುರ್ಗಡ್ಲೆನ ಪುಡಿ ಮಾಡ್ಕೊಂಡಿರೋದು. ಇವಾಗ ಇದನ್ನ ಉಂಡೆ ಆಗೋ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸಾಂಬಾರಲ್ಲಿ ಒಡ್ಕೋಬಾರ್ದು, ಅದನ್ನ ನೋಡಿಕೊಂಡು
ಸಾಂಬಾರಲ್ಲಿ ಒಡ್ಕೊಂಬಾರ್ದು.
ನಾವು ಉಂಡೆ ಮಾಡ್ಕೋಬೇಕು.
ಆಗಿದೆ, ಈಗ ಉಂಡೆ ಕಟ್ಕೊಂತೀನಿ.
ಉಂಡೆ ಆಗತ್ತಾ ಫಸ್ಟ್ ನೋಡ್ಕೋಬೇಕು.
ಉಂಡೆ ಆಗುತ್ತೆ ನೋಡ್, ಆಗುತ್ತಾ ಇಲ್ಲ ನೋಡ್ಕೊಳ್ಳಿ. ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಇನ್ನೊಂದ್ ಸ್ವಲ್ಪ ಹುರ್ಗಡ್ಲೆ ಬೇಕು ಅಂದ್ರೆ ಹಾಕೋಬಹುದು. ಮೊಟ್ಟೆನೂ ಹಾಕಂತಾರೆ, ನಾನಿಲ್ಲಿ ಮೊಟ್ಟೆನೂ ಹಾಕ್ತಾ ಇಲ್ಲ, ಏನೂ ಹಾಕ್ತಾ ಇಲ್ಲ.
ಇಟ್ಕೋ ಆ ಕಡೆ, ಇದೆತ್ತಿಕೋ,
ಸಾಕು ಈ ಸೈಜು.
ಸೈ ಸಾಕು.
ನೋಡಿ,
ಬಿರಿಯಾನಿ ಹೇಗಿದೆ ಅಂತ ಒಂದ್ಸಲ ಹೇಳ್ಬಿಡ್ತೇನೆ. ತಣ್ಣಗಾಗೋಗೈತೆ ಆಗ್ಲೇ. ಸೂಪರ್, ಸಕ್ಕತ್ತಾಗೈತೆ, ಚೆನ್ನಾಗೈತೆ ಫ್ರೆಂಡ್ಸ್. ಬಿರಿಯಾನಿನೂ ಚೆನ್ನಾಗಿದೆ. ಗ್ರೇವಿ ತಿಂದು ಹೇಳ್ತೀನಿ, ಚೆನ್ನಾಗಿದೆ. ಓಕೆ, ಇವಾಗ ಹೋಗಿ ಬೇಗ ಬೇಗ ಟಿಫನ್ ಮಾಡ್ಕೊಳ್ತೀನಿ, ಆಮೇಲೆ ಸಿಗ್ತೀನಿ. ಆದ್ರೆ ನಮ್ಮಮ್ಮ ಸಾಂಬಾರ್ ಬೇಗ ಮಾಡಿದ್ರೆ ನಾನು ತೋರಿಸ್ತೀನಿ, ಇಲ್ಲಾಂದ್ರೆ ಆಫೀಸಿಂದ ಬಂದು ನಾನು ತೋರಿಸ್ತೀನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅವಳು ತಿನ್ನೋದ್ರಲ್ಲೇ ಸಾಂಬಾರ್ ಆಗಿರುತ್ತೆ,
ನೋಡೋಣ, ಸಾಂಬಾರ್ ಆಗಿದ್ರೆ ನಾನು ತೋರಿಸ್ತೀನಿ ಬೇಗ.
ನೋಡೋಣ.
ಇವಾಗ ನೋಡಿ, ಅಲ್ಲಿ ನಮ್ಮಮ್ಮಂಗೆ ವಿಡಿಯೋ ಮಾಡಿ ಅಂತ ಕೊಟ್ರೆ ಒಂದ್ ಕೈಯಲ್ಲಿ ವಿಡಿಯೋ ಇಟ್ಕೊಂಡು ಫೋನ್ ಇಟ್ಕೊಂಡು ಇನ್ನೊಂದ್ ಕೈಯಲ್ಲಿ ನೋಡಿ ಫುಲ್ಲು ಕೈಮಾ ಉಂಡೆನೆ ಕಟ್ಕೊಬಿಟ್ಟಿದ್ದಾರೆ ಆಗ್ಲೇ.
ಕೈಮಾ ಉಂಡೆ ಮಾಡ್ಕೊತಾ
ಮಾಡ್ಕೋ, ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮನೂ ಇವಾಗ ಟಿಫನ್ಗೆ ರೆಡಿ ಮಾಡ್ಕೋತಿದ್ದಾರೆ, ಮತ್ತೆ ಸಾಂಬಾರು ಕೂಡ ಆಗ್ತಿದೆ.
ನೋಡು, ಅದ್ರಲ್ಲಿ ಮೇಲ್ ಬಂದೈತೆ ನೋಡು.
ಎಲ್ಲ ಕೈಮಾ, ಇವಾಗ ಕೈಮಾ ಉಂಡೆನೂ ಎಲ್ಲ ಹಾಕೊಂಡಿದ್ದಾರೆ. ಸಖತ್ತಾಗಿರುತ್ತೆ ನಮ್ಮಮ್ಮ ಮಾಡೋ ಕೈಮಾ ಸಾಂಬಾರ್.
ನೋಡಿ ಕೈಮಾ ಉಂಡೆ ಇಲ್ಲಿ.
ನೋಡಿ ಕೈಮಾ ಉಂಡೆ ಹೊಡ್ಕೊಂಡಿಲ್ಲ, ಕ್ಲೀನಾಗಿ ಒಂದು ಹದ ನೋಡ್ಕೊಂಡು ಹಾಕೊಂಡ್ರೆ ಹೊಡ್ಕೊಳ್ಳೋದಲ್ಲೇ ನಮ್ಮ ಚೆನ್ನಾಗಿ ಬರುತ್ತೆ. ಗ್ರೀನ್ ಸಾಂಬಾರ್ ಮಾಡ್ಬಿಟ್ಟವ್ರೆ.
ಗ್ರೀನ್ ಇಲ್ಲ, ಎಲ್ಲೈತೆ ಗ್ರೀನು?
ಇಲ್ಲ ಗ್ರೀನ್ ಇರೋದು ಅದು, ಇನ್ಯಾವ ಕಲರ್ ಇದೆ?
ನಿನ್ಗೆಲ್ಲಿ ಗ್ರೀನ್ ಕಾಣಿಸ್ತಾಯ್ತಾ?
ಏ ಗ್ರೀನೇ ಅದು.
ಆಯ್
ವಿಡಿಯೋದಲ್ಲೂ ಹಂಗೆ ಕಾಣಿಸ್ತೈತೆ, ಅಲ್ಲೂ ಹಂಗೆ ಕಾಣಿಸ್ತೈತೆ, ಲೈಟ್ ಗ್ರೀನು.
ಅದು ಗ್ರೀನ್ ಇಲ್ಲ, ಕೊತ್ತಂಬರಿ ಸೊಪ್ಪು ಗ್ರೀನ್ ಆಗಿತ್ತಲ್ಲ.
ನಮ್ಮ ಅಮ್ಮನ ಕೇಳ್ತೀನಿ ಬಿರಿಯಾನಿ ನಮ್ಮಮ್ಮ ಮಾಡಿರೋದು ಹೆಂಗಿದೆ ಅಂತ.
ನಾನು ಬೆಳಗ್ಗೆಯಿಂದ ಮಾಡಿ ನನಗೇನು ಟೇಸ್ಟ್ ಗೊತ್ತಾಗುತ್ತೋ ಇಲ್ವೋ, ನಾವು ಮಾಡಿ ನಾವು ತಿನ್ನಕ್ಕೆ ಅಂತ ಗೊತ್ತಿಲ್ಲ.
ಹೇಳು, ಹೆಂಗೈತೆ?
ಚೆನ್ನಾಗಿದೆ.
ಚೆನ್ನಾಯ್ತಾ? ಚೆನ್ನಾಗೈತೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ಆಯಿತು.
ಈಗಲೇ ಪಾಪ.
ಇನ್ನು ನಾನು ನೈಟ್ ಊಟ ಮಾಡ್ಕೊಳ್ತೀನಿ ಸಾಂಬಾರಲ್ಲಿ. ಇವಾಗೇನು ಊಟ ಮಾಡೋಕ್ಕೆ ಹೋಗಲ್ಲ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.